ನಮ್ಮಲ್ಲಿ ಕ್ರಿಕೆಟ್, ಟೆನ್ನಿಸ್, ಕುಸ್ತಿ, ಕಬಡ್ಡಿ ಇತ್ಯಾದಿ ಆಟಗಳಿಗೆ ಭಾರಿ ಜನಪ್ರಿಯತೆ ಇದೆ. ಇವಿಷ್ಟೇ ಅಲ್ಲದೆ ನಮ್ಮ ದೇಶದ ಗ್ರಾಮೀಣ ಪ್ರದೇಶಗಳಲ್ಲಿ ಪ್ರತಿ ರಾಜ್ಯಗಳಲ್ಲಿ ಅನೇಕ ಸಾಂಪ್ರದಾಯಿಕ ಗ್ರಾಮೀಣ ಕ್ರೀಡೆಗಳಿವೆ. ಅವುಗಳು ಇತ್ತೀಚಿನ ವರ್ಷಗಳಲ್ಲಿ ನಶಿಸಿ ಹೋಗುತ್ತಿವೆ. ಆಧುನಿಕ ಕ್ರೀಡೆಗಳಂತೆ ಗ್ರಾಮೀಣ ಕ್ರೀಡೆಗಳು ಸಹ ಬೌದ್ಧಿಕವಾಗಿ ಮತ್ತು ಶಾರೀರಿಕವಾಗಿ ದೇಹಕ್ಕೆ ಉತ್ತಮ ವ್ಯಾಯಾಮ ನೀಡುತ್ತವೆ. ಆದರೆ ಅವುಗಳಿಗೆ ಸಾಕಷ್ಟು ಪ್ರೋತ್ಸಾಹ ಸಿಗದಿರುವುದು ಮಾತ್ರ ದುರಂತವೇ ಸರಿ. ನಮ್ಮಲ್ಲಿನ ಪ್ರತಿಯೊಂದು ಗ್ರಾಮೀಣ ಕ್ರೀಡೆಗಳಿಗೆ ಅದರದ್ದೇ ಆದ ಕತೆ ಮತ್ತು ಮಹತ್ವಗಳಿರುತ್ತವೆ. ಗ್ರಾಮೀಣ ಕ್ರೀಡೆಗಳನ್ನು ಆಡಲು ದೇಹದಲ್ಲಿ ಸಾಕಷ್ಟು ಶಕ್ತಿ ಬೇಕಾಗುತ್ತದೆ. ಕ್ರೀಡೆಯಲ್ಲಿ ಗೆಲ್ಲಬೇಕಾದರೆ ಶಕ್ತಿ ಜೊತೆಗೆ ಯುಕ್ತಿಯೂ ಕೂಡ ಬೇಕು. ಧಾರವಾಡ ಜಿಲ್ಲೆಯ ಕಲಘಟಗಿ ತಾಲೂಕಿನಲ್ಲಿ ಬಸವೇಶ್ವರ ಜಾತ್ರೆಯ ನಿಮಿತ್ತ ಪ್ರತಿ ವರ್ಷವೂ 3 ದಿನಗಳ ಕಾಲ ಕುಸ್ತಿ ಪಂದ್ಯಾವಳಿ ಆಯೋಜಿಸಲಾಗುತ್ತದೆ. ಈ ವರ್ಷವೂ ಅತಿ ಉತ್ಸಾಹದಿಂದ ಸಾವಿರಾರು ಸಂಖ್ಯೆಯಲ್ಲಿ ಜನರು ಕುಸ್ತಿಗಳಿಗೆ ಸಾಕ್ಷಿಯಾದರು. ಪ್ರಥಮವಾಗಿ ಅನಿಲ್ ಜಮ್ಮಿಹಾಳ, ದ್ವಿತೀಯವಾಗಿ ಬಸವರಾಜ್ ಚಂಡುನವರ ಕುಸ್ತಿಯಲ್ಲಿ ವಿಜಯಶಾಲಿಯಾಗಿದ್ದಾರೆ. ಸಮತೋಲನ ಕುಸ್ತಿಯಲ್ಲಿ ಮಲ್ಲಿಕಾರ್ಜುನ ದನಿಗೊಂಡ, ಶಂಭುಲಿಂಗ ದನಿಗೊಂಡ, ಪ್ರಕಾಶ್ ಪೂಜಾರ್, ಮಣಿಕಂಠ ಬಮ್ಮಿಗಟ್ಟಿ, ಅಭಿಷೇಕ್ ಜಮ್ಮಿಹಾಳ್, ದೇವರಾಜ್ ಚಂಡುನವರ, ಮುತ್ತುರಾಜ್ ಜಮ್ಮಿಹಾಳ್, ಮಲ್ಲಿಕಾರ್ಜುನ ಬಮ್ಮಿಗಟ್ಟಿ ಕುಸ್ತಿಗಳನ್ನು ಆಡಿದರು. ದೇವಸ್ಥಾನ ಕಮಿಟಿಯವರು, ಕುಸ್ತಿ ಕಮಿಟಿಯವರು, ಗ್ರಾಮ ಪಂಚಾಯಿತಿ ಆಡಳಿತ ಮಂಡಳಿ, ಹಿರೇಹೊನ್ನಹಳ್ಳಿ ಗ್ರಾಮದ ಸುತ್ತಮುತ್ತಲಿನ ಗ್ರಾಮಗಳ ಸಾವಿರಾರು ಜನರು, ಗ್ರಾಮದ ಸಮಸ್ತ ಗುರು ಹಿರಿಯರು, ಯುವಕರು ಕುಸ್ತಿಯಲ್ಲಿ ಪಾಲ್ಗೊಂಡಿದ್ದರು.
ಬೆಳದ ಕಡೆ ಕುಸ್ತಿ ಹಚ್ಬೇಕಂದ್ರು ಉಣಕಲ್ಲಾರು ಪೈಲ್ವಾನ್ರವರು, ಅಶೋಕ್ ಚಿಲ್ಲಣ್ಣವ್ರು ಅವರು ಬಾಳ ಕಡೆಗೆ ಹೋಗ್ತಾರೆ, ಕುಸ್ತಿ ಆಡಿಸ್ತಾರ. ತಮ್ಮ ಮಕ್ಕಳನ್ನು, ಗಂಡು ಮಕ್ಕಳನ್ನು ಬೆಳೆಸ್ಯಾರ, ಹೆಣ್ಣು ಮಕ್ಕಳನ್ನು ಬೆಳೆಸ್ಯಾರ. ಅವ್ರನ್ನ ಕುಸ್ತಿ ಆಡ್ಸಕ್ ಹಚ್ಚತೇವ್ ನಾವು ಬೆಳದ ಕಡೆ. ನಮ್ಮ ಊರಾರಿಗೆ ಯಾರಿಗೆ ಕುಸ್ತಿ ಹಚ್ಚಕ್ ಹೋಗುದಿಲ್ಲ. ಗುರುಲಿಂಗಣ್ಣ, ಕುಸ್ತಿ ಚಿಕ್ಕಾಗ ಮಠ ಬಿಡಿಸ್ಬೇಡ್ರಿ.
ಉಗಿನಿಕರಿ ಗಂಗಾಪುರ.
ರೊಕ್ಕನು ಕೊಡುದಿಲ್ಲ.